ಮಾನ್ಯರೇ, ಇವತ್ತು ಒಂದು ವಿಷಾದನೀಯ ಸಂಗತಿ, ನಾಗರಿಕ ಸಮಾಜ ತಲೆ ತಗ್ಗಿಸುವಂತ ಹೇಳಿಕೆ ನೀಡಿರುವ ಅಮಿತ್ ಶಾ ಇವರ ಒಂದು ಕೆಟ್ಟ ಮನಸ್ಸಿನ ಹೇಳಿಕೆ ಇವತ್ತು ನಿಜವಾಗಲೂ ಈ ದೇಶದಲ್ಲಿರುವಂತಹ ನಾಗರಿಕ ಸಮಾಜ ತಲೆ ತಗ್ಗಿಸುವಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅಮಿತ್ ಶಾ ಅಧಿವೇಶನದಲ್ಲಿ ಅವರು ಮಾತನಾಡಬೇಕಾದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ವಿಚಾರವಾಗಿ ಏನು ಕೆಲವು ಸಂಸದರು ಅಧಿವೇಶನದಲ್ಲಿ ಮಾತನಾಡಬೇಕಾದ್ರೆ ಈ ಸಂವಿಧಾನದ, ಭಾರತ ದೇಶದ ಸಂವಿಧಾನದ ಬಗ್ಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ, ಅವರ ಕೊಟ್ಟಂತ ಕೊಡುಗೆ, ಅವರ ಕೊಟ್ಟಂತ ನ್ಯಾಯ ಸಮ್ಮತವಾದ ಸಂವಿಧಾನ, ಇದರ ಬಗ್ಗೆ ಮಾತನಾಡಿದರೆ ಒಂದು ಹೊಟ್ಟೆ ಉರಿಯಿಂದ, ಹೊಟ್ಟೆ ಕಿಚ್ಚಿನಿಂದ ತಮ್ಮ ಮನಸ್ಸಿನಲ್ಲಿರುವ ಕೀಳರಿಮೆಯನ್ನ ಹೊರಗೆ ಹಾಕಿದ ಅಮಿತ್ ಶಾ ಮಾತನಾಡ್ತಾರೆ. ಏನು ಅಂಬೇಡ್ಕರ್ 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 ಅಂತ ಮಾತನಾಡ್ತಿರಲ್ಲ, ನೀವು ಏನಾದರೂ ಇಷ್ಟು ಸಾರಿ ಭಗವಂತನ ನಾಮ ಜಪಿಸಿದ್ರೆ ನಿಮಗೆ ಏಳೇಳು ಜನ್ಮ, ಏಳು ಜನ್ಮದವರೆಗೆ ನಿಮಗೆ ಸ್ವರ್ಗ ಪ್ರಾಪ್ತಿ ಆಗ್ತಿತ್ತು ಅಂತ ಇವತ್ತು ಅವರು ಮಾತನಾಡಿದ್ದಾರೆ. ನೋಡಿ, ಇವರಿಗೆ ಎಷ್ಟು ಹೊಟ್ಟೆ ಕಿಚ್ಚಿದೆ. ಇವತ್ತು ಅಂಬೇಡ್ಕರ್ ಅವರ ಬಗ್ಗೆ ಇವರ ಮನಸ್ಸಿನಲ್ಲಿ ಎಂತ ಒಂದು ಕೆಟ್ಟ ವಿಚಾರ ಇದೆ. ಅರೆ ಅಮಿತ್ ಶಾ ಅವರೇ, ಭಗವಂತನ ಹೆಸರು ಹೇಳದಂತ ನಿಮಗೆ ಎಲ್ಲಿ ಇವತ್ತು ಸ್ವರ್ಗ ಸಿಕ್ಕದ? ನೀವು ವಾಸ್ತಾ ಇರೋದು ನರಕದಲ್ಲೇ, ಎಲ್ಲಿ ಸ್ವರ್ಗ ಇಲ್ಲ. ಸ್ವರ್ಗ ನರಕ ಏನಾದ್ರೂ ಇದ್ರೆ ಅದು ಇಲ್ಲೇ ನಮ್ಮ ಮುಂದೆನೇ ಆಗ ಹೋಗ್ತದೆ. ಇದೇ ದೇಶದಲ್ಲಿದೆ, ಇದೇ ಜಗತ್ತಿನಲ್ಲಿದೆ. ಇವತ್ತು ಈ ದೇಶದಲ್ಲಿರುವಂತಹ ಬಡವರಿಗೆ, ಈ ದೇಶದಲ್ಲಿರುವಂತಹ ಅಲ್ಪಸಂಖ್ಯಾತರಿಗೆ, ಈ ದೇಶದಲ್ಲಿರುವಂತಹ ಮಹಿಳೆಯರಿಗೆ, ಈ ದೇಶದಲ್ಲಿರುವಂತಹ ಕಾರ್ಮಿಕರಿಗೆ, ಈ ದೇಶದಲ್ಲಿರುವಂತಹ ಅನೇಕ ಶೋಷಿತ ಜನಾಂಗಕ್ಕೆ ಏನಾದರೂ ನ್ಯಾಯ ಸಿಕ್ಕದಪ್ಪ ಅಂದ್ರ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಂದ, ಅವರು ಕೊಟ್ಟಂತ ಸಂವಿಧಾನದಿಂದ ನ್ಯಾಯ ಸಿಕ್ಕದ. ಇವತ್ತು ಏನಾದರೂ ಈ ದೇಶದಲ್ಲಿರುವಂತಹ ಬಡವರು, ಮಹಿಳೆಯರು, ಇವತ್ತು ಏನು ಶೋಷಿತರು, ಇವತ್ತು ಅಲ್ಪಸಂಖ್ಯಾತರು ಯಾರು ದುರ್ಬಲರಿದ್ದಾರೆ, ಅವರಿಗೆ ಯಾರಾದರೂ ನ್ಯಾಯ ಕೊಟ್ಟರಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ನ್ಯಾಯ ಕೊಟ್ಟಾರ. ಇವತ್ತು ನಿಜವಾಗಲೂ ಭಗವಂತ ಅಂದ್ರೆ ನಮಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. 100 ಸಲ ಅಲ್ಲ, 1000 ಸಲ ಅವ್ರ ಹೆಸರು ನಾವು ತಗೊಂಡ್ರು ಏನು ತಪ್ಪಿಲ್ಲ. ನೀವು ಕೂಡ ಅಮಿತ್ ಶಾ ಅವರೇ, ನಿಮಗೊಂದು ಮಾತು ಹೇಳ್ತೀವಿ, ನೀವು ಕೂಡ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರನ್ನ ಜಪಿಸ್ರಿ.
ನೀವು ಭಗವಂತನ ಹೆಸರು ಜಪಿಸ್ರಿ, ನಾವು ಬ್ಯಾಡನಲ್ಲ. ಅದ್ರ ಜೊತೆಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರು ಜಪಿಸ್ಬೇಕು. ಯಾಕಂದ್ರೆ ನಿಂಬಲ್ಲಿ ಮನುಷ್ಯತ್ವ ಇತ್ತು ಅಂದ್ರೆ, ನಿಂಬಲ್ಲಿ ಮಾನವೀಯತೆ ಇತ್ತು ಅಂದ್ರೆ, ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತ ಸಂವಿಧಾನದ ಅಡಿಯಲ್ಲಿ ಇವತ್ತು ನೀವು ರಾಜನ ರೀತಿ ಮೆರಿತಾ ಇದ್ದೀರಿ, ರಾಜನ ರೀತಿ ಅಹಂಕಾರದಿಂದ ಮೆರಿತಾ ಇದ್ದೀರಿ. ಇವತ್ತು ಸ್ಥಾನವನ್ನ ಪಡೆದಿರಿ, ಈ ದೇಶದ ಹೋಮ್ ಮಿನಿಸ್ಟರ್ ಆಗಿರಿ. ಇವತ್ತು ಏನಾದರೂ ಅಧಿಕಾರ ನೀವು ಅನುಭವಿಸ್ತಾ ಇದ್ದೀರಿ ಅಂದ್ರೆ ಇವತ್ತು ಈ ಸಂವಿಧಾನವೇ ಕಾರಣ. ಈ ದೇಶದಲ್ಲಿ ಈ ಸಂವಿಧಾನ ಇರದೆ ಹೋಗಿದ್ರೆ, ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ನಮಗೆ ಈ ದೇಶಕ್ಕೆ ಸಿಗದೆ ಹೋಗಿದ್ರೆ ನಾವು ಇವತ್ತು ಸ್ವತಂತ್ರವಾಗಿ ಇರ್ತಿಲ್ಲ ಅಂತ ನಮಗೆ ಅನಿಸ್ತದೆ. ಯಾಕಂದ್ರೆ ನಾವೆಲ್ಲರೂ ಇಲ್ಲಿರುವಂತಹ ಬಡವರಿಗೆ ನಿಮ್ಮಂಥವರ ಅನ್ಯಾಯ, ನಿಮ್ಮಂಥವರ ಕುತಂತ್ರ ಈ ದೇಶದಲ್ಲಿರುವಂತಹ ಬಡ ಜನರಿಗೆ, ಅವಿದ್ಯಾವಂತರಿಗೆ, ಈ ದೇಶದಲ್ಲಿರುವಂತಹ ಅನೇಕ ಜನರಿಗೆ ನೀವು ಇವತ್ತು ಭಗವಂತನ ಹೆಸರಿನ ಮೇಲೆ, ಭಗವಂತನ ಹೆಸರು ಹೇಳಿ ಅವರೆಲ್ಲರನ್ನ ಅನ್ಯಾಯ ಮಾಡಿ ಇವತ್ತು ರಾಜನಂತ ಮೆರಿತಾ ಇದ್ದೀರಿ, ರಾಜ ವೈಭವದಿಂದ ಇರ್ತಾ ಇದ್ದೀರಿ. ಇವತ್ತು ಇಂತಹ ಒಂದು ಸಂದರ್ಭದಲ್ಲಿ ಏನಾದ್ರೂ ಇಲ್ಲಿ ಸ್ವತಂತ್ರ ಇರದೆ ಹೋಗಿದ್ರೆ, ಈ ದೇಶ ಸಂವಿಧಾನ ಇಲ್ಲದೆ ಹೋದ್ರೆ ಸ್ವತಂತ್ರವಾಗಿರ್ತಿರ್ಲಿಲ್ಲ. ಅದಕ್ಕೆ ನೀವು ಕೊಟ್ಟಂತ ಹೇಳಿಕೆ ಖಂಡನೀಯವಾದಂತ ಹೇಳಿಕೆ. ಇವತ್ತು ನೀವು ಈ ಒಂದು ಹೇಳಿಕೆಯ ಅನುಗುಣವಾಗಿ ನೀವು ಕ್ಷಮೆಯನ್ನ ಕೋರ್ಬೇಕು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರು 100 ಬಾರಿ ತೆಗೆದುಕೊಂಡು ನೀವು ಕ್ಷಮೆ ಕೇಳಬೇಕಂತ ನಾವು ಆಗ್ರಹ ಪಡಿಸ್ತಾ ಇದ್ದೇನೆ. ಧನ್ಯವಾದ.